ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನಮಸ್ಕಾರಗಳು. ನಿನ್ನೆ ಸಂಡೇ ಗ್ರಹಣ ಇತ್ತು, ಇವತ್ತು ಸೋಮವಾರ ಮಾರ್ನಿಂಗ್ ಎಲ್ಲರೂ ಕೂಡ ತಲೆ ಸ್ನಾನ ಮಾಡಿ ಮನೆಯೆಲ್ಲ ಶುಚಿ ಮಾಡಿ ಮನೆಯೆಲ್ಲ ತೊಳ್ಕೊಂಡು ದೇವ್ರ ಪೂಜೆನ ಮಾಡಿ ಲೋಬಾನ ಏನಾದರೂ ಹಾಕಿ ಮನೇನ ಶುದ್ಧಿ ಮಾಡಿದ್ರಿ. ನಾವಂತರೂ ಶುದ್ಧಿ ಮಾಡಿದ್ವಿ, ಲೋಬಾನೆಲ್ಲ ಹಾಕಿಬಿಟ್ಟು ಶುದ್ಧಿ ಮಾಡಿದ್ವಿ. ಗ್ರಹಣ ಅಂದರೆ ನೀರು, ಪ್ರತಿಯೊಂದು ನೀರಾಗಿರ್ಬೋದು, ಅಡುಗೆನೇ ಆಗಿರ್ಬೋದು, ಯಾವುದು ಕೂಡ ಅದನ್ನೇ ತಿನ್ನೋ ಹಾಗಿಲ್ಲ, ಎಲ್ಲದನ್ನು ಹೊಸದಾಗಿ ಮಾಡಿಕೊಂಡು ತಿನ್ನಬೇಕು. ನೀರೂ ಇವತ್ತು ನೀರನ್ನು ಬಂದುಬಿಟ್ಟಿದ್ವು ನಮ್ಮ ಮನೆಯಲ್ಲಿ, ಎಲ್ಲ ನೀರು ಮಾಡಿ ನೀರೆಲ್ಲ ಖಾಲಿ ಮಾಡಿ ಮತ್ತೆ ತುಂಬಿದ್ವಿ. ಇವತ್ತು ನಮ್ಮ ಅಪ್ಪರ ಮನೆಗೆ ಬಂದಿದ್ದೀವಿ. ಯಾಕೆ ಬಂದಿದ್ದೀವಿ ಅಂತಂದ್ರೆ ಎಲ್ಲ ಅಡುಗೆ ಮುಗಿಸಿದ್ದೀನಿ ನಾನೀಗ ಆಲ್ರೆಡಿ. ಇವತ್ತು ಪಕ್ಷ ಮಾಡೋದೈತಿ, ಅಂದರೆ ಹಿರಿಯರು ಮಾಡೋದು, ನಮ್ಮ ಅಜ್ಜ ಅಜ್ಜಿಯವರು ಅವ್ರನ್ನ ಮಾಡೋದಿತ್ತು. ಇವತ್ತು ಹಿರಿಯರ ಪೂಜೆ ಮಾಡೋದಿತ್ತು. ನಮ್ಮಮ್ಮ ಇಲ್ಲ, ನಮ್ಮ ತಂಗಿ ಜೊತೆಗೆ ಅವರು ಊರಿಗೆ ಹೋಗ್ಯಾರ. ಡೆಲಿವರಿ ಆಗಿ 3 ತಿಂಗಳಿಗೆ ನಮ್ಮ ತಂಗಿ ಅವ್ರ ಮನೆಗೆ ಹೋದರು. ಆಕೆ ಒಬ್ಬಳೇ ಆಗ್ತಾಳೆ ಅಂತೇಳ್ಬಿಟ್ಟು ನಮ್ಮ ಅವ್ವನೂ ಹೋದ್ಲು. ನಾನೇ ಈಗ ಎಲ್ಲ ಅಡುಗೆನೂ ಮಾಡಿ ರೆಡಿ ಮಾಡಿಟ್ಟಿದ್ದೀನಿ. ನಮ್ಮಪ್ಪ ಪೂಜೆ ಮಾಡ್ತಾರೆ ಬಂದು. ನೋಡಿ, ನೈವೇದ್ಯಕ್ಕೆ ಏನೇನು ಬೇಕೋ ಎಲ್ಲದನ್ನು ಕೂಡ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಬೆಳಗ್ಗೆ ಬೇಗ ಎದ್ಬಿಟ್ಟು ಇಷ್ಟು ಕೂಡ ರೆಡಿ ಮಾಡಿದ್ದೀನಿ. ಈ ಪೂಜೆನ ಮಾಡಲೇಬೇಕು ಪ್ರತಿಯೊಬ್ಬರು ಮನೆಯಲ್ಲೂ. ಹಾಗೆ ನಮ್ಮ ಅವ್ರ ಮನೆ ಒಂಥರ ಖಾಲಿ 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 ಅನ್ನಿಸ್ತೈತಿ. ನಮ್ಮ ತಂಗಿ ಮಗ ದೊಡ್ಡಾತ, ಮತ್ತು ಈಗ ಹುಟ್ಟಿದ ಪಾಪು, ಮತ್ತು ನನ್ನ ಮಕ್ಕಳು ಅಲ್ಲಿಗೆ ಹೋಗೋದು ಬರೋದು, ಅಬ್ಬಬ್ಬ ಎಷ್ಟೊಂದು ಗಲಾಟೆ ಇತ್ತು. ಈಗ ನೋಡಿದ್ರೆ ಖಾಲಿ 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 ಅನ್ಸಕತ್ತೈತಿ. ಆ ಮನೆಗೆ ಹೋದಾಗ ಎಂಥ ಪ್ರಶಾಂತವಾಗಿತ್ತಪ್ಪ ಅಂದ್ರೆ ಏನಪ್ಪ ಇದು ಗಲಾಟೆನೇ ಇಲ್ಲ ಅಂತೇಳಿ ಅನ್ಸುತ್ತೆ, ಅಷ್ಟು ಪ್ರಶಾಂತವಾಗಿತ್ತು. ಮನೆಯಲ್ಲಿ ಮಕ್ಕಳಿದ್ದರೆ ಚಂದ, ಆದ್ರೆ ಮಕ್ಕಳು ಗಲಾಟೆ ಮಾಡಿದಾಗ ನಾವು ಬೈತೀವಿ, ಆದರೆ ಮನೆಯಲ್ಲಿ ಮಕ್ಕಳಿದ್ದರೆ ಚಂದ. ನೋಡಿ, ಈಗ ಪೂಜೆ ಎಲ್ಲ ಮಾಡಿದರು. ಈಗ ಲೋಬಾನ ಹಾಕಾಕತ್ತೀವಿ. ಈ ರೀತಿ ಲೋಬಾನ ಹಾಕಿ ಧೂಪ ಹಾಕಬೇಕು. ಅಂದರೆ ಈಗ ಇದರಲ್ಲಿ ಸ್ವಲ್ಪ ಎಡೆನ ತೊಗೊಂಡು ಮೇಲೆ ಮಾಡಿ ಮೇಲೆ ಇಟ್ಟು ನೀರಿಟ್ಟು ಬರ್ತಾರೆ. ಯಾವುದಾದ್ರೂ ಒಂದು ಪಕ್ಷಿ ರೂಪದಲ್ಲಿ ಬಂದು ಅವರು ಆ ನೈವೇದ್ಯನ ಸ್ವೀಕರಿಸ್ತಾರೆ ಅಂತೇಳ್ಬಿಟ್ಟು ಒಂದು ಪದ್ಧತಿ ಐತಿ, ಅದಕ್ಕೋಸ್ಕರ ಇಟ್ಟು ಬರಕ್ಕೆ ಹೋಗ್ಯಾರ. ನಾನು ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ನೀವು ಮನೆಯಲ್ಲಿ ಈ ರೀತಿಯಾಗಿ ಮಾಡ್ತೀರಾ ಅಥವಾ ಇಲ್ವಾ ಕಮೆಂಟ್ ಒಳಗೆ ತಿಳಿಸ್ರಿ. ಪೂಜೆ ಮಾತ್ರ ನಾವು ಈ ರೀತಿಯಾಗಿ ಮಾಡ್ತೀವಿ ನೋಡ್ರಿ. ಎಡೆ ಮಾತ್ರ ಇದೇ ಎಲೆಯಲ್ಲಿ ಇಡಬೇಕಂತೆ ನೈವೇದ್ಯ ಮಾಡೋದು. ಈ ಪಿತೃಮಾಸದಲ್ಲಿ, ಪಿತೃಪಕ್ಷದಲ್ಲಿ ಈ ಥರ ಪೂಜೆ ಮಾಡಿದಾಗ ಇದೇ ಥರ ಎಲೆಯಲ್ಲಿ ನೈವೇದ್ಯನ ಮಾಡಬೇಕಂತ. ಅದಕ್ಕೆ ಈ ಎಲೆನ ನಾವು ಪ್ರತಿ ವರ್ಷವೂ ಇಂಥದ್ದು ಎಲೆನ ತಂದುಬಿಟ್ಟು ನೈವೇದ್ಯ ಮಾಡ್ತೀವಿ. 2 ನೈವೇದ್ಯನ ಮಾಡ್ತೀವಿ. ಒಂದು 5 ಹೋಳಿಗೆ ಇರುತ್ತೆ, ಒಂದು 4 ಹೋಳಿಗೆದ್ದು ನೈವೇದ್ಯ ಇರ್ತೈತಿ. 5 ಹೋಳಿಗೆದ್ದು ನಾವು ಊಟ ಮಾಡ್ತೀವಿ. 4 ಹೋಳಿಗೆದ್ದು ಏನು ನೈವೇದ್ಯ ಇರುತ್ತೆ ಇದನ್ನು ನಾವು ಆಕಳ ಬಂದಾಗ ಅದಕ್ಕೆ ಪೂಜೆ ಮಾಡಿಬಿಟ್ಟು ಆ ನೈವೇದ್ಯನ ಕೊಟ್ಟು ತಿನ್ನಿಸ್ತೀವಿ. ಅದು ಒಂದು ನೈವೇದ್ಯನ ಆಕಳಕ್ಕೆ ತಿನ್ನಿಸ್ಬೇಕು ಅಂತೇಳಿ ಹೇಳ್ತಾರೆ.
ನೋಡಿ, ಇಲ್ಲಿ ಲೋಬಾನನು ಹಾಕಿದ್ದೀವಿ. ಇವಾಗೆಲ್ಲ ಇಡ್ಲಿ ಬದ್ಲಿ ಎಲ್ಲ ಸಿಗೋದಿಲ್ಲ. ಏನು ಲೋಬಾನದ್ದು ಇರುತ್ತಲ್ಲ ಹಾಕೋದು, ಅದರಲ್ಲೇ ಹಾಕಿಬಿಟ್ಟು ಈ ರೀತಿಯಾಗಿ ಹಾಕ್ತೀವಿ.
ನೋಡಿದ್ರಲ್ವಾ, ಈ ಪಿತೃಪಕ್ಷ ಏನಿರುತ್ತೆ ಪಿತೃಮಾಸದಲ್ಲಿ ಮಾಡ್ತಾರೆ. ಇದು ಪಿತೃಪಕ್ಷ ಅಂತೇಳಿ ಹೇಳ್ತಾರೆ, ಪಕ್ಷಮಾಸ ಅಂತೇಳಿ. ಈ 15 ದಿವಸ ಏನಿರುತ್ತೆ ಹಿರಿಯರ್ನಂತೇಳಿ ಮಾಡೋದಂತೇಳಿ 15 ದಿವಸ ಈ ಹುಣ್ಣಿಮೆಲಿಂದ ಹಿಡಿದು ದಸರಾ ಅಮಾವಾಸ್ಯೆ ಬರ್ತದೆ ನೋಡ್ರಿ, ಅಮಾವಾಸ್ಯೆ ತನಕ ಈ ಪಕ್ಷ ಅಂತೇಳಿ ಮನೆಯಲ್ಲಿ ಮಾಡ್ತಾರೆ. ಹಿರಿಯರು ಇರ್ತಾರಲ್ಲ, ಅವ್ರ ಫೋಟೋನ ಇಟ್ಟು ಅವ್ರಿಗೆ ಬಟ್ಟೆ ಏರಿಸಿ ಎಡಿನ ಮಾಡಿ ಇಡ್ತಾರೆ. ಕೆಲವೊಬ್ಬರು ನರಕ ಚತುರ್ದಶಿ ದಿವಸ ಹಿರಿಯರನ್ನಂತೇಳಿ ಬಟ್ಟೆ ಏರಿಸ್ಬಿಟ್ಟು ಮಾಡ್ತಾರೆ. ಕೆಲವೊಬ್ಬರು ಈ ಪಕ್ಷ ಮಾಸದಲ್ಲಿ ಮಾಡ್ತಾರೆ. ಯಾವಾಗಲೇ ಆದರೂ ಆಗಲಿ, ಯಾವಾಗ ಬೇಕಾದರೂ ನೀವು ಮಾಡ್ಬೋದು. ಅವ್ರವ್ರ ಪದ್ಧತಿ ಅವ್ರವ್ರ ಪ್ರಕಾರ ಹೇಗಿರುತ್ತೋ ಹಾಗೆ ಮಾಡಿ. ಒಟ್ಟಿನಲ್ಲಿ ಹಿರಿಯರನ್ನ ಮಾಡೋದು ಮಾತ್ರ ಬಿಡಬೇಡಿ. ಯಾಕಂದರೆ ಹಿರಿಯರ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಬೇಕು. ಅವರು ಮಾಡಿದ ಪುಣ್ಯದ ಫಲದಿಂದ ನಾವು ಈ ರೀತಿಯಾಗಿ ಜೀವನ ಸಾಗಿಸ್ತಾ ಇದ್ದೀವಿ. ಅವರು ಈಗ ಪುಣ್ಯ ಮಾಡಿದರೆ ಆ ಫಲ ನಮಗೆ ತಟ್ಟುತ್ತೆ, ಕರ್ಮ ಮಾಡಿದರೂ ಆ ಫಲ ನಮಗೆ ತಟ್ಟುತ್ತೆ. ಹಿರಿಯರು ಪುಣ್ಯದ ಫಲ ಅಥವಾ ಕರ್ಮದ್ದು ಈ ರೀತಿ ಆಗೈತಿ ಅಂತೇಳಿ ಮಾತಾಡ್ಕೊಡ್ತಾ ಇರ್ತಾರೆ ಎಲ್ಲರೂ. ಆ ಹಿರಿಯರು ಮಾಡಿದ್ದು ಪುಣ್ಯದಿಂದ ನಾವು ಈ ರೀತಿ ಚೆನ್ನಾಗಿ ಜೀವನ ನಡೆಸ್ತಾ ಇದ್ದೀವಿ ಅಂದರೆ ಅವ್ರು ಮಾಡಿದ ಪುಣ್ಯ ಅಂತೇಳಿ ಅದನ್ನು ಹೇಳ್ತಾರೆ. ಅದಕ್ಕೆ ಹೇಳೋದು, ಅವರು ಆಶೀರ್ವಾದ ನಮಗೆ ಬೇಕು ಅಂದರೆ ವರ್ಷದಲ್ಲಿ ಒಂದು ಸರ್ತಿನಾದರೂ ಅವರಿಗೆ ಎಡೆನ ಮಾಡಿ ಇಡಬೇಕು. ಅವ್ರದ್ದು ಏನಿರುತ್ತೆ ಪೂಜೆ, ಅದನ್ನು ಪೂಜೆನ ಖಂಡಿತವಾಗ್ಲೂ ಮಾಡಲೇಬೇಕು. ಪ್ರತಿಯೊಬ್ಬರು ಪ್ರತಿಯೊಂದು ಮನೆಯಲ್ಲೂ ಕೂಡ ಆ ಪೂಜೆನ ಮಾಡಲೇಬೇಕು. ಯಾಕಂದ್ರೆ ಎಲ್ಲ ದೇವ್ರ ಪೂಜೆಗಳನ್ನು ಮಾಡ್ತೀವಿ, ಆದರೆ ಇದನ್ನು ಯಾಕೆ ಮಾಡೋಕೆ ಹಿಂದೆ ಮುಂದೆ ನೋಡ್ತೀವಿ. ಎಲ್ಲ ಹಬ್ಬ ಹರಿದಿನಗಳಲ್ಲಿ ಎಲ್ಲ ರೀತಿಯಿಂದ ಅಡುಗೆ ಮಾಡಿ ನೈವೇದ್ಯ ಹಿಡಿದು ಪೂಜೆ ಮಾಡ್ತೀವಿ. ಮತ್ತು ಅದೇ ರೀತಿಯೂ ಹಿರಿಯರು ಯಾವಾಗಲೂ ತೀರ್ಕೊಂಡವರು ದೇವರ ಸಮಾನ ಅಂತೇಳಿ ಹೇಳ್ತಾರೆ. ಅದು ಅವರು ಒಂದು ದೇವರು, ಇದನ್ನು ಕೂಡ ಒಂದು ದೇವ್ರ ಪೂಜೆ ಅಂತ ಹೇಳ್ಬಿಟ್ಟು ಮನೆಯಲ್ಲಿ ಈ ರೀತಿಯಾಗಿ ಮಾಡಿರಿ, ಒಳ್ಳೆಯದಾಗುತ್ತೆ. ನಾವಂತೂ ಪ್ರತಿ ವರ್ಷವೂ ಮಾಡ್ತಾ ಬಂದಿದ್ದೀವಿ. ಈ ಸರ್ತಿ ನೋಡ್ರಿ, ನಮ್ಮ ಮನೆಯಲ್ಲಿ ಯಾರೂ ಇಲ್ಲದಕ್ಕೆ ನಮ್ಮಮ್ಮ ಊರಿಗೆ ಹೋಗ್ಯಾಳ ನಮ್ಮ ತಂಗಿ ಜೊತೆಗೆ. ಅದಕ್ಕೋಸ್ಕರ ನಾವು ಬಿಡಬಾರ್ದು ಅಂತೇಳ್ಬಿಟ್ಟು ಇವತ್ತು ಫಸ್ಟ್ನೇ ದಿನ, ಪ್ರಥಮ ಪಕ್ಷ ಇವತ್ತು. ಫಸ್ಟ್ನೇ ದಿನವೇ ನಮ್ಮ ಅಪ್ಪಾರ್ದು ಬರೋದು, ನಮ್ಮ ಅಪ್ಪಾರ ಮನೆಯಲ್ಲಿ ಬರೋದು. ನೆಕ್ಸ್ಟ್ 4 ದಿವ್ಸಕ್ಕೆ ನಮ್ಮ ಮನೆಯಲ್ಲಿ ಬರ್ತದೆ. ನಮ್ಮ ಅಜ್ಜ ಅಜ್ಜಿಯರ್ದು ಈಗ ಅಪ್ಪನ ಮನೆಯಲ್ಲಿ ಮಾಡಿದ್ದು ನಮ್ಮ ಅಜ್ಜ ಅಜ್ಜಿಯರ್ದು, ಈ ನಮ್ಮ ಮನೆಯಲ್ಲಿ ಮಾಡೋದು ನಮ್ಮ ಅತ್ತೆ ಮಾವನವ್ರದ್ದು. ನಮ್ಮಮ್ಮ ಇರಲಿ ಬಿಡು, 9 ದಿವ್ಸಕ್ಕಾದರೂ ಮಾಡೋಣ ಅಂತ ಆಕೆ ನನ್ನ ಮಗಳಿಗೆ ಆರಾಮಿದ್ದಿಲ್ಲ. ಬಹುಶಃ ನಿನ್ನೆ, ಇವತ್ತು ಯಾವಾರ ಸೋಮವಾರ ಅಲ್ಲ, ಸಂಡೇ ಆರಾಮಿದ್ದಿಲ್ಲ. ಆಗಲೂ ತೋರಿಸ್ಕೊಂಬಂದೆ. ಕಡಿಮೆ ಆದರೆ ಮಾಡೋಣ ಅಂದ್ಕೊಂಡಿದ್ದೆ. ಮತ್ತು ಸಾಯಂಕಾಲದ ಹೊತ್ತಿಗೆ ಸ್ವಲ್ಪ ಸುಧಾರಿಸ್ಕೊಂಡ್ಲು. ಯಾಕೆ ಬಿಡೋದು, ಮಾಡೋದನ್ನು ಮಾಡಿ ಮುಗಿಸ್ಬಿಡೋಣ, ಹಿರಿಯರಂದು ಬಿಡಬಾರ್ದು ಅಂತೇಳ್ಬಿಟ್ಟು ನಾನು ಬೆಳಿಗ್ಗೆ, ಇವತ್ತು ಗ್ರಹಣ ಒಂದು ಇತ್ತಲ್ಲ ಸಂಡೇ, ಬೆಳಗ್ಗೆ ಬೇಗ ಎದ್ಬಿಟ್ಟು ಮನೆಯನ್ನೆಲ್ಲ ತೊಳ್ಕೊಂಡು ನಾವು ಎರ್ಕೊಂಡು
ಒಟ್ಟಿನಲ್ಲಿ ಸ್ನಾನ, ತಲೆ ಸ್ನಾನ ಮಾಡಿಬಿಟ್ಟೆ ಒಂದು ಗುಟುಕು ನೀರು ಕುಡಿಬೇಕು, ಅಲ್ಲಿವರೆಗೂ ಏನೂ ಕುಡಿಬಾರ್ದು ಅಂತಿತ್ತು. ಗ್ರಹಣನೇ ಹಂಗೆ ಬಂದಿತ್ತು. ಹಂಗಾಗಿ ಬೇಗ ಎದ್ಬಿಟ್ಟು ಇಷ್ಟೆಲ್ಲ ಮಾಡಿ ಮುಗಿಸ್ದೆ ನಾನು. ನೀವು ಕೂಡ ಹಿರಿಯರು ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಮನೆಯಲ್ಲಿ ಹಿರಿಯರ ಪೂಜೆನ ಮಾಡಿ, ಅವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ, ಹಾಗೆ ಶೇರ್ ಮಾಡಿ. ಮತ್ತು ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಬಟ್ ಹಿರಿಯರು ಮಾಡೋದು ಮಾತ್ರ ಬಿಡಬೇಡಿ, ಯಾಕಂದರೆ ಅವರು ಮೇಲೆ ಇದ್ರೂ ಕೂಡ ನಮ್ಮನ್ನು ನೋಡ್ತಾ ಇರ್ತಾರೆ ಅಂತೇಳಿ ಹೇಳ್ತಾರೆ. ಅವರ ಆಶೀರ್ವಾದ ನಮ್ಗೆ ಬೇಕೇ ಬೇಕು. ಹಿರಿಯರ ಆಶೀರ್ವಾದ ಇಲ್ಲದೆ ನಾವು ಸಣ್ಣವರು ಜೀವನ ಸಾಗಿಸೋದು ತುಂಬಾ ಕಷ್ಟ. ದೇವರ ಆಶೀರ್ವಾದ ಹೇಗೆ ನಮಗಿರಬೇಕು, ಹಿರಿಯರ ಆಶೀರ್ವಾದ ನಮ್ಗೆ ಸದಾ ಕಾಲ ಇರಲಿ ಅಂತೇಳ್ಬಿಟ್ಟು ಈ ಪೂಜೆನ ಮಾಡಿ ಕೇಳ್ಕೊಳ್ರಿ. ಮತ್ತು ನಮ್ಗೆ ಬಂದಿರೋ ಏನಾದರೂ ಕಷ್ಟ ಸಮಸ್ಯೆ ಇದ್ದರೆ ಎಲ್ಲ ಪರಿಹಾರ ಮಾಡಿರಿ, ನೋಡ್ಕೊಳ್ರಿ. ನಮ್ಮೆಲ್ಲರನ್ನೂ ಸುಖ ಶಾಂತಿಯಿಂದ ನೆಮ್ಮದಿಯಿಂದ ಇರಿಸ್ರಿ ಅಂತೇಳಿ ಕೇಳ್ಕೊಳ್ಳೋದಷ್ಟೇ ನಮ್ಮ ಕರ್ತವ್ಯ. ಒಳಿತು ಕೆಟ್ಟದ್ದು ಎಲ್ಲ ದೇವ್ರಿಗೆ ಬಿಟ್ಟಿದ್ದು. ಬಟ್ ಇದನ್ನು ಮಾಡೇ ಮಾಡಬೇಕು, ಎಲ್ಲರೂ ಕೂಡ ಮಾಡಿರಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಹಿರಿಯರನ್ನು ಮಾಡಿರಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಕೂಡ ನಮಸ್ಕಾರಗಳು.